ಇವತ್ತು ಒಂದು ಮರೆತು ಹೋದಂತಹ ಮತ್ತೊಂದು ಹಳೆ ಕಾಲದ ರೆಸಿಪಿ ಒಟ್ಟಿಗೆ ಬಂದಿದ್ದೇನೆ. ಎಷ್ಟು ರುಚಿಕರವಾಗಿರೋ ಸಾರು ಗೊತ್ತಾ? ಇದಕ್ಕೆ ಟೊಮ್ಯಾಟೊ ಬೇಡ, ಹುಣಸೆ ಹಣ್ಣು ಬೇಡ, ಕಾಯಿ ಬೇಡ, ತೊಗರಿ ಬೇಳೆನೂ ಬೇಡ. ಆದರೂ ಸಹ ತುಂಬಾ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಹೇಳಿ ಮಾಡಿಸಿದಂತಹ ಮಲೆನಾಡಿನ ಒಂದು ಹಳೆ ಕಾಲದ ಅಡುಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ನನಗೂ ಸಹ ಮರೆತು ಹೋಗಿತ್ತು, ಇವತ್ತು ನನ್ನ ಅಮ್ಮ ಅದನ್ನು ನೆನಪು ಮಾಡಿಕೊಟ್ಟಿದ್ದಾರೆ ನನಗೆ. ಬನ್ನಿ ಈ ಸಾರು ಮಾಡೋದು ಹೇಗೆ ನೋಡೋಣ. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಮಾವಿನ ಮಿಡಿ, ಉಪ್ಪಿನಕಾಯಿ ಮಾವಿನ ಮಿಡಿ ತೊಗೊಂಡಿದ್ದೀನಿ. ಅಪ್ಪೆ ಮಿಡಿ ಆದರೆ ತುಂಬ ಚೆನ್ನಾಗಾಗುತ್ತೆ. ಇದು ಜೀರಿಗೆ ಮಿಡಿ. ನಿಮ್ಮದು ಯಾವುದೇ ಕಾಡು ಮಾ ಮಾವಿನಕಾಯಿ ಉಪ್ಪಿನಕಾಯಿ ಆದ್ರೂ ನಡೆಯುತ್ತೆ. ಸಾಮಾನ್ಯವಾಗಿ ಮಿಡಿ ಉಪ್ಪಿನಕಾಯಿ ಎಲ್ಲರಿಗೂ ಗೊತ್ತಿರುತ್ತಲ್ವ, ಅದೇ ಉಪ್ಪಿನಕಾಯಿಯ ಮಿಡಿಗಳು ಇದು. ಇಲ್ಲಿ ನಾನೊಂದು ಐದು ಉಪ್ಪಿನಕಾಯಿ ಮಿಡಿಯನ್ನು ಇಟ್ಕೊಂಡಿದ್ದೀನಿ. ಅದರ ಖಾರದ ಅಂಶವನ್ನೆಲ್ಲ ನಾನು ನೀರಿನಲ್ಲಿ ಹಾಕಿ ತೊಳೆದ್ಬಿಟ್ಟಿದ್ದೇನೆ. ಕೆಲವ್ರ ಮನೇಲಿ ಉಪ್ಪಿನಲ್ಲೇ ಮಾವಿನಕಾಯಿ ಮಿಡಿಯನ್ನು ಹಾಕಿಟ್ಕೊಳ್ಳುವಂಥ ರೂಢಿ ಇರುತ್ತೆ. ಖಾರ ಹಾಕಿರಲ್ಲ, ಬರೀ ಉಪ್ಪಲ್ಲಿ ಹಾಕಿಟ್ಕೊಂಡಿರ್ತಾರೆ, ತಂಬಳಿ ಮಾಡಲಿಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಆ ರೀತಿದಿದ್ದರೆ ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ಕಟ್ ಮಾಡಿ ಒಳಗಡೆ ಇರುವಂತಹ ಬೀಜವನ್ನು ತೆಗಿಬೇಕು. ಇದು ಹಾಕಿದ್ರೆ ಕಹಿ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಈ ರೀತಿ ಕಟ್ ಮಾಡಿ ಎಲ್ಲ ಬೀಜದ್ದು ಸಾರಿ ಎಲ್ಲ ಮಾವಿನಕಾಯ್ದು ಬೀಜವನ್ನು ತೆಕ್ಕೊಳ್ತಾ ಇದ್ದೀನಿ. ಇದು ಹೋದ ವರ್ಷದ ಉಪ್ಪಿನಕಾಯಿ ಮಿಡಿ ಆಲ್ರೆಡಿ ತುಂಬ ಚೆನ್ನಾಗಿ ಉಪ್ಪು ಹಿಡಿದಿದೆ, ಖಾರ ಸಹ ಹಿಡಿದಿದೆ, ಒಳ್ಳೆ ಒಳ್ಳೆ ಪರಿಮಳ ಸಹ ಇದೆ ಜೀರಿಗೆ ಮಿಡಿ ಆಗಿರೋದ್ರಿಂದ. ಅಪ್ಪೆ ಮಿಡಿ ಆದರೂ ಸಹ ಅದು ಸಹ ಒಳ್ಳೆ ಪರಿಮಳ ಇರುತ್ತೆ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಈ ಸಾರು. ಉಪ್ಪಿನಕಾಯಿ ಮಿಡಿ ಇದೆ ಅಂತಂದರೆ ಖಂಡಿತ ನೀವು ರೆಸಿಪಿಯನ್ನು ಟ್ರೈ ಮಾಡಿ ನೋಡಲೇಬೇಕು. ಹೆಚ್ಚಿ ಇದನ್ನು ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದಕ್ಕೊಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಒಂದು ನಾಲ್ಕೈದು ಕಾಳು ಮೆಣಸು ಹಾಕ್ತಾ ಇದ್ದೇನೆ. ನಾನು ಹಾಕಿರೋದು ಬಿಳಿ ಕಾಳು ಮೆಣಸು ಅಥವಾ ಬೋಳು ಕಾಳು ಅಂತ ಹೇಳ್ತಾರಲ್ಲ ಅದು. ನೀವು ಕಪ್ಪು ಕಾಳು ಮೆಣಸಿದ್ರೆ ಅದನ್ನು ಹಾಕ್ಬೋದು. ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಬೆಣ್ಣ ಬಣ್ಣಕ್ಕಾಗಿ ಹಾಕ್ತಾ ಇರೋದು, ಖಾರಕ್ಕಾಗಿ ಅಲ್ಲ. ಬೇಡ ಅದು ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ಇದನ್ನು ನುಣ್ಣಗೆ ಅರಿಬೇಕು, ನೀರು ಹಾಕ್ಕೊಂಡು ನುಣ್ಣಗೆ ಅರ್ಕೋಬೇಕು. ಈಗ ಒಂದು ಬಾಣಲೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ತುಪ್ಪವನ್ನು ಯೂಸ್ ಮಾಡಿದ್ದೇನೆ. ತುಪ್ಪದ ಬದಲಾಗಿ ನೀವು ಎಣ್ಣೆ ಸಹ ಹಾಕ್ಕೋಬೋದು. ತುಪ್ಪ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಸಿಡಿದ ನಂತರ ರುಬ್ಬಿದಂತಹ ಮಾವಿನಕಾಯಿ, ಮಿಡಿ ಮಾವಿನಕಾಯಿ ಮಿಶ್ರಣ ಏನಿದೆ ಅದನ್ನು ಒಗ್ಗರಣೆಗೆ ಸೇರಿಸ್ಬಿಟ್ಟು ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸಾರಿನ ಹದಕ್ಕೆ ಇದನ್ನು ಮಾಡ್ಕೊಳ್ತೀನಿ. ಉಪ್ಪಿನಕಾಯೇ ಒಳ್ಳೆ ಪರಿಮಳ ಇರುತ್ತೆ, ಇನ್ನು ನಾವು ಹಿಂಗಿನ ಒಗ್ಗರಣೆ ಕೊಟ್ಟರೆ ಹೇಗಿರಬೇಡ ಅಲ್ವಾ? ನೋಡಿ, ನ ಈ ಹದದಲ್ಲಿ ಇರಲಿ, ಸಾರಿನ ಹದದಲ್ಲಿ ಇರಲಿ. ಆಲ್ರೆಡಿ ಈ ಉಪ್ಪಿನಕಾಯಿ ಮಿಡಿ ತುಂಬ ಉಪ್ಪನ್ನು ಅಂದರೆ ಉಪ್ಪಿನ ಅಂಶ ತುಂಬ ಇದೆ ಅಂತಾದರೆ ನೀವು ಉಪ್ಪೇನು ಹಾಕಬೇಕಂತ ಏನಿಲ್ಲ. ಆದರೆ ನಾನಿಲ್ಲಿ ಮತ್ತೆ ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಸೇರಿಸ್ತಾ ಇರೋ ಸೇರಿಸ್ಬಿಟ್ಟು ಸಾರಿನ ಹದಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಸಪ್ಪೆ ಅನ್ನಿಸ್ತಾ ಇದೆ ಹಾಗಾಗಿ.
ನಂತರ ಒಂದು ಕಾಲು ಚಮಚದಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಕೆಲವರಿಗೆ ಸಿಹಿಯಾಗಿದ್ದರೆ ಇಷ್ಟ ಆಗುತ್ತೆ, ಅಂಥವ್ರು ಬೇಕಾದರೆ ಒಂದು ಚಮಚದಷ್ಟು ಬೆಲ್ಲವನ್ನು ಸೇರಿಸ್ಬೋದು. ನಾನು ಹುಳಿ ಮುರಿಲಿಕ್ಕಾಗಿ ಟೇಸ್ಟ್ ಬ್ಯಾಲೆನ್ಸ್ ಆಗಲಿ ಅಂತ ಜಸ್ಟ್ ಒಂದು ಕಾಲು ಚಮಚ ಅಥವಾ ಒಂದು ಅರ್ಧ ಚಮಚದಷ್ಟು ಜೋನಿ ಬೆಲ್ಲವನ್ನು ಸೇರಿಸಿದ್ದೇನೆ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಇನ್ಯಾಕೆ ತಡ, ಬಿಸಿ ಬಿಸಿ ಅನ್ನ ಮಾಡ್ಕೊಳ್ಳೋದು, ಸಾರು ಹಾಕ್ಕೊಳ್ಳೋದು, ಊಟ ಮಾಡೋದು. ಇದು ಒಂದು ರೆಸಿಪಿನಾ ಅಂತ ಮೂಗು ಮುರಿಬೇಡಿ, ಖಂಡಿತ ಉಪ್ಪಿನಕಾಯಿ ಮಿಡಿ ಇದ್ದರೆ ರೆಸಿಪಿ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.